ಕಂಟೆಂಟ್ ಯಾವಾಗ್ಲೂ ಎಮೋಷನ್ಸ್ ನ ಸುತ್ತ ಸುತ್ತುವಂತ ಒಂದು ಕಥಾನ ಕಥಾಂದ್ರ ಇರುತ್ತೆ ನಿಮ್ ಸಿನಿಮಾಗಳಲ್ಲಿ ಸೊ ಇದನ್ನ ಯೂಶುಲಿ ಫಸ್ಟ್ ನೀವು ಟೀಸರ್ ಬಿಟ್ಟಾಗ ಇವತ್ತು ಓಪನಿಂಗ್ ಟೀಸರ್ ಬಿಟ್ಟಾಗ ಕಂಪ್ಲೀಟ್ಲಿ ಯೂತ್ಫುಲ್ ಸಿನಿಮಾ ಅಂತ ಅಂದ್ಕೊಂಡಿದ್ವಿ ಅದರ ಹೊರತಾಗಿ ಈಗ ನೋಡಿದ್ರೆ ಈ ಸಾಂಗ್ ನಿಂದ ಹೊಸ ತಿರುವು ತಗೊಳ್ಳೋ ಅನಿಸ್ತಾ ಇದೆ ಸೊ ಈ ಹಿಂದೆ ರಾಮಾಚಾರಿ ಸಿನಿಮಾದಲ್ಲಿ ಇದೇ ತರಹದ ಒಂದು ಸಾಂಗ್ ಇತ್ತು ಕಾರ್ಮೋಡ ಸರಿದು ಸಾಂಗ್ ಇಲ್ಲಿ ಕೂಡ ತಂದೆ ಮಗನ ಬಾಂಧವ್ಯನ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ರಿ ಸೊ ಅದಕ್ಕೆ ಇದಕ್ಕೆ ಸಾಮ್ಯತೆ ಇದೆಯಾ ಅಂತ ಸಾಮ್ಯತೆ ಇಲ್ಲ ಅದು ರಾಮಾಚಾರ್ಯ ಹೇಳಿದ್ದು ಬೇರೆ ಎಮೋಷನ್ ಇದು ಒಂದು ಫಾದರ್ ಸನ್ ಲವ್ ಸ್ಟೋರಿ ಅನ್ಬೋದು ನೀವು ಯುವನ ಅಂದ್ರೆ ಅಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ತವೆ ಅಷ್ಟು ಜಗಳಗಳು ಇರ್ತವೆ ಮತ್ತು ಅಷ್ಟೇ ದೊಡ್ಡ ಬಾಂಡ್ ಅದರಿಂದ ಬೆಳೆದಿದೆ ಸೊ ಅದೊಂದು ನ್ಯೂ ಏಜ್ ಫಾದರ್ ಸನ್ ಕತೆ ಇದು ಸೊ ನಾವು ಫಸ್ಟ್ ಹಾಫ್ ನ ಡಿಸೈನ್ ಮಾಡಿರೋ ರೀತಿ ಯೂತ್ ಡ್ರಿವನ್ ನೀವು ನೋಡಿದಾಗ ಮುಂದೆ ಇಂದಿನೆರಡು ಆರುಗಳು ಬಂತಲ್ಲ ಟೀಸರ್ ಬಂತಲ್ಲ ಆ ತರದ್ದು ಟ್ರೈಲರ್ ಬಂದಾಗ ನಿಮ್ಗೆ ಅರ್ಥ ಆಗ್ಬಿಡುತ್ತೆ ಇದು ಒಂದು ನಮಗೆ ಬದುಕ್ ಜಗತ್ತಿಗೆ ಪರಿಚಯಿಸೋ ತಾಯಿ ಬದುಕ ಪರಿಚಯಿಸೋ ತಂದೆ ಸೊ ಆ ಬದುಕಿಗೆ ಪರಿಚಯಿಸೋ ಒಂದು ತಂದೆ ಮತ್ತು ಅಪ್ಪ ಆಮೇಲೆ ಆ ಜರ್ನಿಲಿರುವಂಥ ಮಗ ಇದ್ದು ತುಂಬಾ ತುಂಬಾ ಏನೋ ಔಟ್ ಆಫ್ ದಿ ಬಾಕ್ಸ್ ಕತೆ ಅಲ್ಲ ಇದು ಇದರಲ್ಲಿ ಇದರಲ್ಲಿ ಬಂದಾಗ ಮಾತುಕತೆಗಳು ನೀವು ನಿಮ್ ತಂದೆ ಹತ್ರ ಮಾತಾಡಿರ್ತೀರ ನಾನು ಮಾತಾಡಿರ್ತೀನಿ ಆ ತರದೊಂದು ಸಿನಿಮಾ ಇವ ಒಂದು ಫ್ಯಾಮಿಲಿ ಸುತ್ತ ಅಂದ್ರೆ ಪಕ್ಕ ಮಿಡಲ್ ಕ್ಲಾಸ್ ಎಂಟರ್ಟೈನ್ಮೆಂಟ್ ಇರುವಂತ ಸಿನಿಮಾ ಅಂದ್ರೆ ಒಂದು ಮಿಡಲ್ ಕ್ಲಾಸ್ ಬದುಕು ಮತ್ತು ಅಲ್ಲಿರುವಂತಹ ಸಂಬಂಧದಲ್ಲಿರುವಂತಹ ಸಂಘರ್ಷಗಳು ಮತ್ತು ತಂದೆ ಮಗನ ಮಧ್ಯ ಇರುವಂತ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು ಜಗಳ ಆಗ್ಬೋದು ವಾದ ವಿವಾದ ಆಗ್ಬೋದು ಮತ್ತೆ ಅದೇ ಇರೋ ದೊಡ್ಡ ಒಂದು ಕಾಳಜಿ ಪ್ರೀತಿ ಅದರ ರಿಯಲೈಸೇಷನ್ ಯುವ ಸೊ ಅದನ್ನ ಈ ಹಾಡು ಈ ಹಾಡು ಸಿನಿಮಾದ ಬಹಳ ಕ್ರೂಷಲ್ ಹಾಡು ಸೊ ಈ ಹಾಡಿಂದನೇ ಸಿನಿಮಾದ ತಿರುವು ಇಲ್ಲಿಂದ ಕ್ಯಾರೆಕ್ಟರ್ ಬದಲಾಗುತ್ತೆ ಗ್ರಾಫ್ ಬದಲಾಗುತ್ತೆ ಇಲ್ಲಿಂದ ಒಂದು ಜರ್ನಿನೇ ಬೇರೆ ಆಗುತ್ತೆ ಸೊ ಅದರ ಮುನ್ನುಡಿಯಾಗಿ ಈ ಹಾಡು ಆಮೇಲೆ ಇಲ್ಲಿ ಏನೋ ವರ್ಡಿ ಹಾಕಿ ಬಂತು ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಹಗ್ಗು ಒಂದು ಒಂದು ತಪ್ಪಿಕೊಂಡ್ರೆ ಒಂದು ಅಪ್ಪುಗೆಯಲ್ಲಿ ಎಷ್ಟು ಗೊಂದಲಗಳು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಕಳೆದೋಗ್ಬಿಡ್ತವೆ ಈಗ ಒಂದು ಫ್ರೆಂಡ್ಶಿಪ್ ಅಲ್ಲಿ ತಗೊಳ್ಳಿ ಅಥವಾ ಮನೇಲಿ ತಗೊಳ್ಳಿ ಅದರಲ್ಲೂ ತಂದೆ ಮತ್ತು ಮಗನ ಸಂಬಂಧ ಎಲ್ಲಾರು ನೈಂಟಿ ಪರ್ಸೆಂಟ್ ಆಫ್ ದಿ ಮನೆಗಳಲ್ಲಿ ಅದು ಫ್ರೆಂಡ್ಶಿಪ್ ತರ ಇರೋದಿಲ್ಲ ಒಂದು ಫಾದರ್ ಯಾವಾಗಲೂ ಒಬ್ಬ ಇಂಟ್ರೋವರ್ಟ್ ಏನೋ ಹೇಳ್ಕೊಳ್ಳಲ್ಲ ಸೊ ಆ ತರ ಇದ್ದಾಗ ಒಂದು ಆ ತಂದೆಯ ತಂದೆ ತ್ಯಾಗಗಳು ಆ ತಂದೆ ಸ್ಯಾಕ್ರಿಫೈಸ್ ಗಳನ್ನ ಅರ್ಥ ಆದಾಗ ಅವ್ನಿಗೆ ಫಸ್ಟ್ ತಂದೆನೋ ಹಕ್ ಅನ್ಸುತ್ತೆ ಈಗ ನಮ್ಗುನು ಅಷ್ಟೇ ಯಾವ್ದೋ ಒಂದ್ ಮಾತೇನೋ ಅನ್ಬಿಟ್ಟಿರ್ತೀವಿ ಅಥವಾ ತಲೆಯಲ್ಲೇನೋ ಅದೇ ಓಡ್ತಾ ಇರುತ್ತೆ ಇಲ್ಲ ನಾವು ಮದುವೆ ಆಗಿ ಅಪ್ಪಂದ್ರ ಆದ್ಮೇಲೆ ಅದು ರಿಯಲೈಸ್ ಆಗುತ್ತೆ ಸೊ ಆತರ ತಂದೆ ನೆನ್ಪಾದಾಗ ಫಸ್ಟ್ ಅನ್ಸೋದು ಒಂದು ಹಕ್ ಕೊಡ್ಬೇಕು ಅಂತ ಸೊ ಒಂದು ಅಪ್ಪುಗೆ ಅಷ್ಟು ಮುಖ್ಯ ಒಂದು ಸಂಬಂಧದಲ್ಲಿ ಒಂದು ಒಂದು ಹಗ್ ಸೊ ಅದ್ರ ಆ ಒಂದು ಹುಕ್ಕು ಹೊರಡು ಸಿಕ್ಕಿದಾಗ ನನಗೆ ಇನ್ನೊಂದು ತುಂಬಾ ಕಾಡಿದ್ದು ಅನದರ್ ಡೈಮೆನ್ಶನ್ ಅಂದ್ರೆ ಅಪ್ಪು ಸರ್ ಸೊ ಒಂದು ತಂದೆಯಾಗಿ ಏನೇನು ಕಾಂಟ್ರಿಬ್ಯೂಷನ್ ಮಕ್ಳಿಗೆ ಯಾವ ಜವಾಬ್ದಾರಿಯಿಂದ ಇರ್ಬೋದು ಯಾವ ಥರ ಫ್ಯಾಮಿಲಿಗೆ ಟೈಮ್ ಕೊಡಬೇಕು ಅನ್ನೋದನ್ನೂ ಅವರೂನು ಅದನ್ನು ಅಂದ್ರೆ ಸಮಾಜಕ್ಕೆ ಹೇಳಿ ಹೋಗಿದಾರಲ್ಲ ಸೊ ಎರಡು ಆ್ಯಂಗಲ್ಲು ತುಂಬ ಕಾಡ್ತಿತ್ತು ಬಟ್ ಇದು ಕತೆಗೆ ಪ್ಯೂರ್ ಆಮೇಲೆ ನಾವು ನೀವು ನೋಡಿದಂಗೆ ಸಿನಿಮಾ ಸ್ಟಿಲ್ಸ್ ಯಾವುದು ಯೂಸ್ ಮಾಡಿಲ್ಲ ಎಲ್ಲವೂ ಕಾರ್ಟೂನು ಯಾಕಂದ್ರೆ ಇದು ಈ ತಂದೆ ಅಷ್ಟೇ ಸಂಬಂಧಪಟ್ಟಿದಲ್ಲ ಇದು ಇದು ಜನ್ರಲೈಸ್ ಥಾಟ್ ನೀವು ಲಾಸ್ಟಲ್ಲಿ ನೋಡಿದ್ರೆ ಕಟಿಂಗ್ ಕರ್ಕೊಂಡೋದಾಗ ಅಳ್ತಿರ್ತಾನೆ ಸೈಕಲ್ ಹೇಳ್ಕೊಡ್ತಿರ್ತಾನೆ ಆಮೇಲೆ ಎಲ್ಲ ಮೂಮೆಂಟ್ಸ್ ಎಲ್ಲ ನಾವೆಲ್ಲ ಕಳೆದಿರುವಂತ ಕ್ಷಣಗಳೇ ಸೊ ಅದು ಹೆಚ್ಚು ಹೈಲೈಟ್ ಆಗ್ಬೇಕು ಅಂತಾನೆ ನಾವು ಎಲ್ರಿಗೂ ಕನೆಕ್ಟ್ ಆಗ್ಬೇಕು ಇದು ಸಿನಿಮಾಗೆ ಸೀಮಿತ ಆಗ್ಬಾರ್ದು ಹಾಡು ಅಂತ ಈ ಒಂದು ಸ್ಕೆಚ್ ಮೂಲಕ ಹೋಗಿದ್ದೀವಿ ಮತ್ತೆ ಮಕ್ಳಿಗೆ ಬೇಗ ಅಪೀಲ್ ಆಗುತ್ತೆ ಸೊ ಮಕ್ಳಿಗೆ ಬೇಗ ಅರ್ಥ ಆಗುತ್ತೆ ಅಂತ ಸೊ ನಿಮ್ಗೆಲ್ಲರಿಗೂ ಹಾಡು ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೀನಿ ಥ್ಯಾಂಕ್ ಯು